Dr ಯತೀಂದ್ರ ಗ್ಯಾಂಗ್ ಸಂಪೂರ್ಣ ಸಹಕಾರದೊಂದಿಗೆ ಇವರು ದಿನೇಶ ಏನು ಮಾಡಿದರೆ ಅಲ್ಲಿ ಅಧಿಕಾರಿಗಳು ಎಲ್ಲ ಒಟ್ಟಿಗೆ ಸೇರಿಕೊಂಡು ಅಂತ ಸುಮಾರು 5,000 ಕೋಟಿಗೂ ಮೀರಿದಂಥ ಭ್ರಷ್ಟಾಚಾರ ಅಲ್ಲಿ ನಡೆದೋಗಿದೆ. ಯಾರೆಲ್ಲ ಇದ್ದಾರೆ ಈ ಗ್ಯಾಂಗಲ್ಲಿ? Doctor Yathindra MLC, Harish Gowda MLA, Manjegowda MLC. ಇವು MLC ಅನ್ನೋದಕ್ಕಿಂತ ಮೂಡಾದಲ್ಲಿ ಅಟೆಂಡರ್ ಇವನು. ಫೈಲ್ ಇಟ್ಕೊಂಡು ಎಲ್ಲ ಕಡೆಗೂ ಸುತ್ತಿರ್ತಾನಲ್ಲಿ. ಅವು ಮನೆ ಕಳೆದು ಒಳ್ಳೆ, ಏಳೋದು ಒಳ್ಳೆ, ಮುಖ ತೊಳೆಯೋದು ಒಳ್ಳೆ, ನಾಟ ಮಾಡೋದು ಅಲ್ಲೇ. ಏನು ಇತ್ತು ಮರ್ಯಾದೆ ಇದೆಯೇನು MLC? Rakesh Papanna Hinkal, ಹಿಂದಿನ ಮೂಡ ಅಧ್ಯಕ್ಷ ರಾಜೀವ್, ಹಿಂದಿನ ಮೂಡ ಕಮಿಷನರ್ ನಟೇಶ್, ಹಿಂದಿನ ಕಮಿಷನರ್ ದಿನೇಶ್, ಹಿಂದಿನ ಅಧ್ಯಕ್ಷ ಮರಿಗೌಡ, ಸುದೀಪ್ ಅಂತ ಮಾಜಿ MLC ಮರಿತಿಬ್ಬೇಗೌಡ ಶಿಷ್ಯ ಒಬ್ಬ ಇದ್ದಾನೆ. ಆಮೇಲೆ ಉತ್ತಮ್ ಗೌಡ, ಮೋಹನ್ ಅನ್ನೋ ಬ್ರೋಕರ್ಸ್ಗಳು, ತೇಜಸ್ ಗೌಡ, ಉತ್ತಮ್ ಗೌಡ ಮತ್ತು ಮೋಹನ್ ಅನ್ನೋ ಬ್ರೋಕರ್ಸ್ಗಳು. ತೇಜಸ್ ಗೌಡ ಅಂದರೆ ಈ ಕಮಿಷನರ್ ಬ್ರದರ್ ಇಲ್ಲ ಇವನು ತೇಜಸ್ ಗೌಡ. ಈಗ ದಿನೇಶ್ ಇದಾರಲ್ಲ, ಅವ್ರ ಬಾಮೈದ. ಇನ್ನೊಬ್ಬ ತ್ರಿಶೂಲ್ ಅಂತ.
ನಮ್ಮ ಸರ್ಕಾರದಲ್ಲಿ ಆ ರೀತಿ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳಿದ್ರು. ಅದೇ ರೀತಿ ನಡೀತಾ ಇತ್ತು. ಈಗ ಏನು ಸೈಟ್ಗಳು ಕೊಟ್ಟವ್ರೆ ಅದೆಲ್ಲವನ್ನು ಪ್ರಾಧಿಕಾರದ ಸಭೆಗೆ ಬಂದು ಸಭೆಯಲ್ಲಿ ರ್ಯಾಟಿಫಿಕೇಶನ್ ಆಗಿ ಅದಾದ ನಂತರ ಮಂತ್ರಿಗಳಿಗೆ ಕಳಿಸಿ, UD minister ಕಳಿಸಿ, ಅಂಡರ್ ಸೆಕ್ರೆಟರಿ ಅವರು ಅಲ್ಲಿಂದ ಅದನ್ನೆಲ್ಲ ಪರಿಶೀಲನೆ ಮಾಡಿ ಅವೆಲ್ಲವನ್ನು ರ್ಯಾಟಿಫಿಕೇಶನ್ ಆಗುತ್ತೆ. ಅದರಲ್ಲಿ ಯಾವುದೇ ಥರದ ಅನುಮಾನ ಇಲ್ಲ. ಅವ್ರು ಹೇಳ್ದಂಗೆ ಯಾರು ಇವತ್ತು ಆಪಾದನೆ ಮಾಡೋರೆ ನಮ್ಮ ಸರ್ಕಾರದ ಮೇಲೆ, ಯಾರ್ಯಾರು ಭಾಗಿಯಾಗವ್ರೆ ಅಂತ ಅಂದ್ಬಿಟ್ಟು ಯಾರೋ ಒಬ್ರು ಹೇಳೋರಲ್ಲ, ಅವ್ರ ವಯಸ್ಸಿಗೆ ಶೋಭೆ ತರುವಂಥದ್ದಲ್ಲ, ಅವ್ರ ಅನುಭವಕ್ಕೆ ಶೋಭೆ ತರುವಂಥದ್ದಲ್ಲ. ಮತ್ತು ಮಾತಾಡಬೇಕಾದ್ರೆ ಅವರು ಬೇರೆ ಬೇರೆ ರೀತಿಯಲ್ಲಿ ಮಾತಾಡೋದೆಲ್ಲ ಮಾತಾಡಬಾರ್ದು.
ಆಯ್ತು ಬಿಡಿ ಗೌಡ್ರೆ, ಗೌಡ್ರೆ ನಾಳೆ ತಗೊಳ್ರಿ,
ಅವರು ಒಬ್ಬರು ಪ್ರಾಧಿಕಾರದ ಸದಸ್ಯರು, ಅವರು ಒಬ್ಬರು ಪ್ರಾಧಿಕಾರದ ಸದಸ್ಯರು.
ನಾಳೆ ತಗೊಳ್ರಿ. ಕೇಳಿ ಕೇಳಿ, ಇರ್ತೀನಿ, ನಾನು ಇರ್ತೀನಿ. I'll be here.
20ರಲ್ಲಿ ಈಗ 50-50 ರೇಷಿಯೋ ಮಾಡಿದ್ರಲ್ಲ, ಅವಾಗ ಬಿಜೆಪಿ ಸರ್ಕಾರದಲ್ಲಿ ಏನಾದ್ರು ಅವ್ಯವಹಾರ ಆಗಿದೆಯಾ ಅಂತ?
ಸರ್, ಬಿಜೆಪಿ ಸರ್ಕಾರ ಇದ್ದಾಗ ಏನು ಇದೇ ನಟೇಶ್ ಅವರಿದ್ರು. ನಾವು ಸರ್ಕಾರ ರಚನೆ ಆದ್ಮೇಲೆ ನಾನು ಸದಸ್ಯನಾಗಿ ಇಲ್ಲಿಗೆ ಬಂದ್ಮೇಲೆ, ಪ್ರಾಧಿಕಾರಕ್ಕೆ ಬಂದ್ಮೇಲೆ 2020ನೇ ಇಸ್ವಿಯಿಂದ ಹೆಚ್ಚು ಕಡಿಮೆ ಅವಾಗಲೂ ನೂರಾರು ಎಕರೆಯಷ್ಟು 50-50 ಅನುಪಾತದಲ್ಲಿ ರೈತರಿಗೆ ಪರಿಹಾರವಾಗಿ ಕೊಟ್ಟಿದ್ದಾರೆ. ಅದನ್ನ ನಾವ್ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ರೈತರು ಕೊಡಬೇಕಾಗಿರೋದು ಅದು. ರೈತರಲ್ಲಿ ಹೋಗ್ತಾರೆ ಕೊಡದೇ ಇದ್ರೆ. ಈಗ ನೀವೇ ಹೇಳಿದ್ರಿ 20 ವರ್ಷದಿಂದ ಅಲ್ದಿ ಅಲ್ದಿ ಸುಸ್ತಾಗೋನೆ ನಮ್ಮ ರೈತ ಅಂತ. ಆ ರೈತರು ಪರಿಹಾರ ಕೊಡ್ಬೇಕು ಕೊಡಬಾರ್ದು?
ರೈತರು ಪರಿಹಾರ ಕೊಡೋದಾದ್ರೆ ಯಾಕೆ ಇಷ್ಟೊಂದು ಆರೋಪ ಮಾಡ್ತಿದ್ದಾರೆ ಅಂತ ಹೇಳಿ ಸರ್.
ಅದನ್ನೇ ನಾವು ಪ್ರಶ್ನೆ ಮಾಡ್ತಾ ಇರೋದು,
ರೈತರು ಕೊಡೋದಾದ್ರೆ ಯಾಕೆ ಬಿಜೆಪಿ ಆರೋಪ?
ಅವ್ರದ್ದು ಏನು ಕಟ್ ಅಂಡ್ ಕ್ಲಿಯರ್ ಆಗಿ ಅವ್ರು ಏನು ಹೇಳ್ತಾ ಇಲ್ಲ. ಸುಮ್ನೆ ನಮ್ಮ ಮೇಲೆ ಆಪಾದನೆ ಮಾಡ್ಬೇಕು ಅಂತ ಮಾಡ್ತಾವ್ರೆ.
ಸುಮ್ಮನೆ ಈಗ ಗೌಡ್ರೆ ಗೌಡ್ರೆ ನಾನು ಮಾತಾಡ್ತೀನಿ.
ಸರ್.
ಸರ್.
ಇದು wrightnews.